ಅನಂತ್ನಾಗ್ ಸರ್ ಇದಕ್ಕೂ ನನಗೆ ಕೇಳಿದ್ರು. ಅವನು ಜಯಶ್ರೀ ಬಂದು ನನ್ಗೆ ಹೇಳಿದ್ರು, ಕೇಳ್ತಿದ್ದಾರೆ ವಿನು ಬಳಂಜ ನೀನು ಮಾಡ್ತೀಯಾ ಅಂತ, ಪ್ರೀತಿ ಇಲ್ಲದ ಮೇಲೆ ಟೈಮಲ್ಲಿ ಅವ್ರು ಮಾಡ್ತಿದ್ರು.
ಓಕೆ. ಹಾಂ ಹಾಂ.
ಅಮ್ಮ ಇಲ್ಲಮ್ಮ ನಾನು ಸೀರಿಯಲ್ ಮಾಡಲ್ಲ ಅಂತ ಹೇಳಿದೆ.
ಹ್ಮ್. <laughs> ನಿಮ್ ಜೊತೆ ಜೀವನ ಹೇಗಿದೆ ಸರ್?
ಇಷ್ಟು ವರ್ಷ ಮಾಡ್ತಿದ್ದೀನಿ, ಮುಂದೇನು ಅಂತ ಒಂದು ಕ್ವಶನ್ ಮಾರ್ಕ್ ಬಂದೇ ಬರುತ್ತಲ್ಲ ಎಲ್ರಿಗೂ. ಆಯಿತು, Theatre ಮಾಡ್ತಿದ್ದೀನಿ, ಏನಾಗ್ತಿಲ್ಲ, ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಷ್ಟೇ.
ಹೌದು ಹೌದು.
ಬಟ್
ಹ್ಮ್ ಹ್ಮ್. ನಾವು Rangabhoomi ಯನ್ನು ಅಥವಾ ರಂಗವನ್ನ ಸುಮಾರು ಜನ ಈಗ ಪ್ರೆಸೆಂಟ್ ಅಂತ ಬಂದಾಗ ಅದನ್ನೊಂದು ನಟನ ಶಾಲೆಯಾಗಿ, ಅಂದ್ರೆ ನಾನು ಯಾವುದೋ ಒಂದು ನಟನ ರಂಗದಲ್ಲಿ ಅಭಿನಯಿಸಿದ್ದೀನಿ ಅನ್ನೋದನ್ನೇ ಒಂದು ಗುರುತಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಇದನ್ನ ಇಟ್ಕೊಂಡ್ರೆ ನಾನು ಸಿನಿಮಾ ರಂಗದಲ್ಲೋ ಅಥವಾ ಯಾವುದೋ ಈ ಥರ ಸ್ಕ್ರೀನ್ಗಳಿಗೆ ಬರಲಿಕ್ಕೆ ಒಂದು ಹೆಲ್ಪ್ ಆಗ್ತದೆ.
ಇನ್ನು Theatre ಅಂದರೆ ಬರೀ ಅಭಿನಯ ಮಾತ್ರ ಅಲ್ಲ. ನಾವು ಯಾರನ್ನೂ ಒಂದು ಯಾವುದೇ ಆಮಿಷಗಳನ್ನ ಹೇಳಿ ನಿಂಗೆ TV serial ಕಳಿಸ್ತೀನೋ ಸಿನಿಮಾ ಕಳಿಸ್ತೀನೋ ಅಂತ ಹೇಳಿ ನಾವು ಯಾವತ್ತೂ ವರ್ಕ್ಶಾಪ್ ಮಾಡಲ್ಲ.
ಹಾಂ ಹಾಂ. ಹೇಗೆ ಪಾತ್ರ ಆಯ್ಕೆಗಳನ್ನು ಮಾಡ್ತೀರಾ ಅಂತ?
ನನಗೆ ಲೆಂತ್ ಆಫ್ the character ನಂಗೆ ಮುಖ್ಯ ಆಗಲ್ಲ, ನನಗೆ ಸ್ಟ್ರೆಂತ್ ಆಫ್ the character ಮಾತ್ರ ಮುಖ್ಯ ಆಗುತ್ತೆ.
ಓಕೆ. ಹಾಂ ಹಾಂ, ಸೂಪರ್ ಸರ್.
ಅಷ್ಟು ದುಡ್ಡು ಕೇಳಲ್ಲ, ಪಾತ್ರ ಏನು ಗುರು ಅಂತ ಕೇಳ್ತೀನಿ.
ಹ್ಮ್ <laughs>
ಸರ್ ಒಂದು ಆಡಿಷನ್ ಕೊಡ್ತೀರಾ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಪ್ಪ, ಅವ್ನು ಮಾಡಿರೋ ಹಳೆ ಸಿನಿಮಾಗಳು ನೋಡಿಲ್ವಾ, ಅವನ Actor ಅಂತ ನಿನಗೆ ಗೊತ್ತಿಲ್ವಾ, ಯಾಕೆ ಅವನನ್ನು ಕರೆದು ಸುಮ್ಮನೆ ಆಡಿಷನ್ ಅಂತೇಳಿ 4 ಲೈನ್ ಕೊಟ್ಬಿಟ್ಟು ಅವ್ನಿಗೆ ಅವಮಾನ ಯಾಕೆ ಮಾಡ್ತಾರೆ?
ಹಾಂ. ಹ್ಮ್ ಹ್ಮ್ ಹ್ಮ್.
Cinema acting easy, serial acting easy, theatre ಕಷ್ಟ ಅಂತ ಹೇಳಲ್ಲ.
ಹಾಂ. ಸರಿ, easy. ಹಾಂ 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 ಹಾಂ.
ಆ್ಯಕ್ಚುಲಿ ನನ್ನ ಪ್ರಕಾರ ಸಿನಿಮಾ ಆ್ಯಕ್ಟಿಂಗೇ ಕಷ್ಟ.
Rangabhoomi ವಾಪಸ್ ಅಂದ್ರೆ ಈಗ ನಾವು ಅದು ಹೋಗ್ತಾ ಇದೆ, ಅದಕ್ಕೆ ಜನ ಬರ್ತಾ ಇಲ್ಲ, ನೋಡ್ತಾ ಇಲ್ಲ, ಈ ಒಂದು ಆರೋಪಗಳೇನಿದೆ ಅದ್ರ ನಡುವೆ ಪುನಃ ಬರುತ್ತಾ ಇದು, ಉಳಿಯುತ್ತಾ ಇದು ಅಂತ.
ಒಳ್ಳೆ ಕಂಟೆಂಟ್ ಸಿನಿಮಾಗೆ ಮೀಡಿಯಾದವರು, ಪೇಪರವರು ಇಷ್ಟೊಂದು ಸಪೋರ್ಟ್ ಮಾಡಿಬಿಟ್ರೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾಗೆ ಜನ ಖಂಡಿತ ಬರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್. ನಿಮ್ಮ ಮತ್ತೆ ಸಂಚಾರಿ ವಿಜಯ್ ಅವರ ಒಡನಾಟ ಅದನ್ನು ಹೇಳೋದ?
ಸೊ ನಾನೊಂದು ಯಾವಾಗಲೂ ಹೇಳ್ತಿದ್ದು, ನಿನ್ನ ಸಿನಿಮಾ ಚಾಯ್ಸ್ಗಳಿದೆಯಲ್ಲ ಅದು ಕರೆಕ್ಟಾಗಿ ಮಾಡು ವಿಜಿ, ನೀನು ಯಾಕೋ ರೆಕಾರ್ಡ್ ಮಾಡೋಂಗೆ ಇದೆಯಾ ಫ್ಲಾಪಲ್ಲಿ ಅಂತ ಹೇಳ್ತಿದ್ದೆ ಅವನಿಗೆ, ಎಲ್ಲ ಮಾಡ್ಕೋಬೇಡ ನೀನು.
ಹ್ಮ್ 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 ಹ್ಮ್. ಹಾಂ ಹಾಂ. <laughs> ಇಂಥವ್ರನ್ನೆಲ್ಲ ಸಡನ್ ಆಗಿ ನಾವು ಕಳ್ಕೊಂಡಾಗ ಫೀಲ್ ಇದೆಯಲ್ಲ, ಎಲ್ಲೋ ದೊಡ್ಡ ಲಾಸ್. ಈಗ ಶಂಕರ್ನಾಗು ಅಂಥದ್ದೇ ಲಾಸ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ.
ಹೌದು, ವಿಜಿ ಹೋದಾಗ ಎಷ್ಟು ನೋವಿತ್ತೋ ಅದು ಪುನೀತ್ ಸರ್ ಹೋದಾಗ ತುಂಬಾ ಬೇಜಾರಾಗೋಯ್ತು ನನಗೆ. ಯಾಕಂದ್ರೆ ನಮ್ಮ ಪುಕ್ಸಟೆ ಲೈಫು ಸಿನಿಮಾ ನೋಡಿ ಮಾತಾಡಿ, ಅರವಿಂದ್ ನಿಮ್ಗೊಂದು ಸಿನಿಮಾ ಮಾಡ್ತೀನಿ ಅಂತೆಲ್ಲ ಹೇಳಿ ಎಲ್ಲ ಆಗಿತ್ತು.
ಹ್ಮ್ ಹ್ಮ್.